ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮಾನ್ಯತನ ಮುಖವಾಡ ಮನೆಯವರ ಮುಂದೆ ಬರುತ್ತದೆ. ನಂತರದಲ್ಲಿ ಚಾರುಚಾರಿ ಇಬ್ಬರು ಮನೆಗೆ ವಾಪಸ್ ಬರುತ್ತಾರೆ. ಆಗ ಮನೆಯಲ್ಲಿ ಚಾರು ಅಪ್ಪ ಮುರಾರಿಗೆ, ನಿನ್ನಿಂದ ತುಂಬ ಉಪಕಾರವಾಯ್ತಪ್ಪ, ನೀನು ಯಾವ ಜನ್ಮದಲ್ಲಿ ನನ್ನ ಮಗ ಆಗಿದ್ಯೋ, ಒಡ ಹುಟ್ಟಿದವರು ಆಗಬೇಕು ಅಂತಲೇ ಇಲ್ಲ, ನೀನು ನಮ್ಮನ್ನೆಲ್ಲ ಕಾಪಾಡಿದೆ ಅಂತ ಹೇಳಿದ್ದಕ್ಕೆ ಚಾರು ಚಾರಿ ಇಬ್ಬರು ಗಾಬರಿಯಿಂದ ಏನಾಯಿತು ಅಂತ ಕೇಳಿದ್ದಕ್ಕೆ ಚಾರಿ, ಅಮ್ಮ ನಾವು ಅಡುಗೆ ಮಾಡಿದ್ದೆ, ಅದಕ್ಕೆ ಏನಾಯಿತೋ ಏನೋ ಫಸ್ಟ್ ಯೂನಿಟ್ ಮಾಡೋಕ್ಕೆ ಹೋದ ವಿಷ ಏನೋ ಸೇರಿತ್ತು ಅಂತ ಹೇಳಿದಾಗ ಚಾರು ಕೋಪದಿಂದ ನನಗೆ ಇದಕ್ಕೆಲ್ಲ ಯಾರು ಕಾರಣ ಅಂತ ಹೇಳಿ ಗೊತ್ತು ಅಂತ ಹೇಳಿ ವಿಶಾಖನ ಹತ್ತಿರ ಬಂದು ಕೆನ್ನೆಗೆ ಹೊಡೆಯುತ್ತಾಳೆ. ಆಗ ಚಾರು ಎಲ್ಲರ ಹತ್ತಿರ, ರಾಮಾಚಾರಿ ನಿನಗೆ ಹೇಳಿದ್ದೆ ಇನ್ನೊಬ್ಬರ ಬಗ್ಗೆ ನಿನಗೆ ತಿಳಿಸಬೇಕು ಅಂತ, ಅದು ಇದೆ, ಇವಳಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ವೈಶಾಖನ ಬಗ್ಗೆ ಚಾರು ಹೇಳುತ್ತಾಳೆ. ಮನೆಯವರ ಮುಂದೆ ವೈಶಾಖನ ಅಸಲಿ ಎತ್ತು ಮುಂದೆ ಬರುತ್ತದ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.